ರೀತಿ ನಮ್ಮೆಲ್ಲರ ನಾಯಕರಾದಂಥ ನನ್ನ ಗುರುಗಳು
ಇದ್ದೇನೆ. ಈ ಒಂದು ಸೌಜನ್ಯ ಒಂದು ದಿವ್ಯ ಶಕ್ತಿ ನಿಮ್ಮನ್ನು ಕೊಳ್ಳಿಕ್ಕೋಸ್ಕರವಾಗಿ ಇವತ್ತು ಅವ್ರು ತಪ್ಪಿಸಿ ಕೂತಿದ್ದಾರೆ. ಎರಡು ತಪ್ಪು ಏನಾದರೂ ತೊಂದರೆ ಆಗಿದ್ರೆ ಪ್ರಥಮತವಾಗಿ ನಿಮಗೆಲ್ಲರಿಗೂ ಕ್ಷಮೆಯನ್ನು ಕೇಳ್ತೇವೆ. ನಮ್ಮಲ್ಲಿಗೆ ಸಾಧ್ಯವಾದ ಮಟ್ಟಿನಲ್ಲಿ ನಾವು ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದೇ ರೀತಿ 11 ವರ್ಷದ ಹಿಂದೆ ಬಹುಶಃ ನನಗೆ ಅನಿಸಿದ ಪ್ರಕಾರ ನಾನು ತಿಳ್ಕೊಳ್ಳೋದೇನಂತ ಕೇಳಿದರೆ, ಧರ್ಮಸ್ಥಳ ಗ್ರಾಮದಲ್ಲಿ ಕೈಗೆ ಆ ನ್ಯಾಯದ ಒಂದು ಹೋರಾಟವನ್ನು ಕೈ ಕೊಟ್ಟೇ ಹೋರಾಟ ಮಾಡ್ತೇನೆ ಅಂತ ಹೇಳುವಂಥ ಧೈರ್ಯ, ತಾಕತ್ತು, ಎದೆಗಾರಿ ಮಾಡ್ತಾನೆ ಬಂದಿದ್ದೇವೆ. ಇನ್ನೂ ಕೂಡ ನಾವು ಮಾಡ್ತೇವೆ. ಯಾವುದಕ್ಕೂ ಜಗ್ಗೋದಿಲ್ಲ, ಯಾವುದಕ್ಕೂ ಬಗ್ಗೋದಿಲ್ಲ. ನ್ಯಾಯ ಸೌಜನ್ಯ.
ವೇದಿಕೆಯಲ್ಲಿರುವ ಪರಮ ಪೂಜ್ಯ ಸ್ವಾಮೀಜಿಗಳ ಪಾದಾರವಿಂದಕ್ಕೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಅದೇ ರೀತಿ ನಮ್ಮೆಲ್ಲರ ನಾಯಕರಾದಂಥ ನನ್ನ ಗುರುಗಳು, ಮಾರ್ಗದರ್ಶಕರು, ನಾಯಕರಾದಂಥ ಮಹೇಶಣ್ಣನ ಅನುಮತಿಯನ್ನು ಕೇಳ್ತಾ, ಅದೇ ರೀತಿ ವೇದಿಕೆಯಲ್ಲಿರುವ ಎಲ್ಲ ಹೋರಾಟಗಾರರಿಗೆ ವಂದಿಸ್ತಾ, ಮೊದಲಾಗಿ ಮಂಜುನಾಥ ಸ್ವಾಮಿಗೆ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸ್ತಾ, ನ್ಯಾಯ ನೀಡ್ತಾ ಬಂದಿರತಕ್ಕಂಥ ನ್ಯಾಯ ದೇವರಾದಂಥ ಅಣ್ಣಪ್ಪ ಸ್ವಾಮಿಯನ್ನು ಕೂಡ ಈ ಸಂದರ್ಭದಲ್ಲಿ ಭಕ್ತಿಯಿಂದ ತಲೆ ಬಗ್ಗಿಸಿ ಪ್ರಾರ್ಥನೆ ಮಾಡ್ತಾ, ವೇದಿಕೆಯಲ್ಲಿ ಇದೊಂದು ಪ್ರತಿಭಟನೆ ನಡೀತಾ ಇದೆ. ಕಳೆದ 11 ವರ್ಷಗಳಿಂದ ನಿತ್ಯ ನಿರಂತರವಾಗಿ ಹೋರಾಟಗಳೇ ನಡೀತಾ ಇದೆ. ಆ ಹೋರಾಟವನ್ನು ಹತ್ತಿಕ್ಕಬೇಕು ಅನ್ನುವಂಥ ಕಾರ್ಯ ಒಂದು ಕ್ರಿಯೆ ಆವತ್ತಿಂದ ಇವತ್ತಿನವರೆಗೂ ನಡೀತಾ ಇದೆ. ನಾವು ಇವತ್ತು ಒಂದು ಕಾರ್ಯಕ್ರಮ ಮಾಡಬೇಕು, ಪ್ರತಿಭಟನೆಯನ್ನು ಮಾಡಬೇಕು ಅನ್ನುವಂಥ ಚಿಂತನೆ ಮಾಡಿದ ಕ್ಷಣದಿಂದಲೂ ಈ ಹೋರಾಟವನ್ನು ನಿಲ್ಲಿಸಬೇಕು ಅನ್ನುವಂಥ ಉದ್ದೇಶದಿಂದ ಒಂದಷ್ಟು ದುಷ್ಟಶಕ್ತಿಗಳು ಹೋರಾಟ ಮಾಡಿದ್ದಾವೆ. ಅದು ನಿನ್ನೆ 11:30 ಗಂಟೆ ರಾತ್ರಿಯವರೆಗೂ ಕೂಡ ನಡೆದಿತ್ತು. ಅದನ್ನೆಲ್ಲ ಮೆಟ್ಟಿ ನಿಂತು ಇವತ್ತು ಈ ಹೋರಾಟವನ್ನು ಯಶಸ್ವಿಯಾಗಿ ಮಾಡಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಾವಲ್ಲ, ಇಲ್ಲಿರತಕ್ಕಂಥ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಮಾತ್ರ ಕಾರಣ. ನಾವು ಖಾಲಿ ನೆಪ ಮಾತ್ರ, ಇಲ್ಲಿ ಮಹೇಶ್ ಅಣ್ಣ ಖಾಲಿ ನೆಪ ಮಾತ್ರ. ಸೌಜನ್ಯ ಒಂದು ದಿವ್ಯ ಶಕ್ತಿ. ದುಷ್ಟರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಈ ಒಂದು ಸೌಜನ್ಯ ಒಂದು ದಿವ್ಯ ಶಕ್ತಿ ನಿಮ್ಮನ್ನು ಸೌಜನ್ಯ ನಾಶ ಮಾಡೇ ಮಾಡ್ತಾಳೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ಈ ಹೋರಾಟಕ್ಕೆ ನಾವಿಲ್ಲಿ ಸೇರಿಸಬೇಕಾದ್ರೆ ನಾವು ಯಾವುದೇ ಬಸ್ಸಿನ ವ್ಯವಸ್ಥೆ ಮಾಡಲಿಲ್ಲ,
ಯಾವುದೇ ಹಣದ ಆಮಿಷವನ್ನು ಒಡ್ಲಿಲ್ಲ. ಕಡ್ಡಾಯವಾಗಿ ಬರಲೇಬೇಕು ಅನ್ನುವಂಥ ಒತ್ತಾಯ ಇಲ್ಲ. ಅವರವರ ಇಚ್ಛೆಯಿಂದ, ಸ್ವಂತ ಖರ್ಚಿನಿಂದ ತನ್ನೆಲ್ಲ ಕೆಲಸಗಳನ್ನು ಬದಿಗಿಟ್ಟು ಸೌಜನ್ಯ ನಮ್ಮ ಮನೆಯ ಮಗಳು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಇಲ್ಲಿ ಸೇರಿಸಕ್ಕಂಥ ಜನಸ್ತೋಮಕ್ಕೆ ನಾನು ತಲೆಬಾಗಿ ಶಿರವಾಗಿ ವಂದಿಸ್ತಾ ಇದ್ದೇನೆ. ನಮಗೆ ಬಹುಶಃ ನಾವು ಈ ಮೈದಾನವನ್ನು ಕೇಳಿದ್ದಲ್ಲ, ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಮಾತನಾಡುವ ಹಕ್ಕಿದೆ, ಪ್ರತಿಭಟಿಸುವ ಹಕ್ಕಿದೆ. ಹಾಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳಂತ ಹೇಳ್ತಾ ಇದ್ದಾರೆ. ಆದರೆ ಬೆಳ್ತಂಗಡಿ ತಾಲೂಕಲ್ಲಿ ಆಗಿಲ್ಲ, ಬೆಳ್ತಂಗಡಿ ತಾಲೂಕಲ್ಲಿ ಆಗಿಲ್ಲ. ನಾವು ನಮ್ಮ ಟ್ಯಾಕ್ಸಿನಿಂದ ಹಣ ಕೊಟ್ಟು ನಾವು ಈ ಸರ್ಕಾರವನ್ನು ನಡೆಸ್ತಾ ಇದ್ದೇವೆ. ದುರಂತ ಅಂತ ಕೇಳಿದರೆ ಬೆಳ್ತಂಗಡಿ ತಾಲೂಕು ಮೈದಾನ ಕೊಡಿ ಅಂತ ಕೇಳುವಂಥ ಸಂದರ್ಭದಲ್ಲಿ ಯಾವುದೇ ಉತ್ತರಗಳು ಬಂದಿಲ್ಲ. ಬಹುಶಃ ನಾನೇ ಸ್ವತಃ ನಾನು DC ಅವರಿಗೆ ಮನವಿ ಮಾಡಿದ್ದೆ, ತಾಲೂಕು ಮೈದಾನವನ್ನು ಕೊಡಿ ಅಂತ. ಆದರೆ ಅವರು ಇಲ್ಲಿಯವರೆಗೂ ಕೊಡ್ತೇನೆ ಅಂತಲೇ ಹೇಳಲಿಲ್ಲ, ಕೊಡುವುದಿಲ್ಲ ಅಂತಲೂ ಹೇಳಲಿಲ್ಲ. ಬಹುಶಃ ಇದು ಈ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸದಲ್ಲಿ ಕಾಣದ ಕೈಗಳ ಕೆಲಸಗಳಾಗಿದೆ. ಈ DC ಅವರು ಏನು ಮಾಡಿದ್ದಾರೆ ಅಂತ ಕೇಳಿದರೆ, ಅವರನ್ನು ಬಚಾವು ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಇವತ್ತು ಅವರು ತಪ್ಪಿಸಿ ಕೂತಿದ್ದಾರೆ. 2 ದಿನ ರಜೆ ಹಾಕಿ ತಪ್ಪಿಸಿ ಕೂತಿದ್ದಾರೆ. ನಾವು ನಮ್ಮ ಹಕ್ಕನ್ನು ಕೇಳಿದ್ದು, ನಮ್ಮ ಬೆಳ್ತಂಗಡಿಯ ತಾಲೂಕು ಮೈದಾನವನ್ನು ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತೇವೆ, ನಮಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ ಸಂದರ್ಭದಲ್ಲಿ ಇಲ್ಲಿಯವರೆಗೂ ಅವರು ಕೊಡಲಿಲ್ಲ. ನಾವು DC ಅವರ ಖಾಸಗಿ ಜಮೀನನ್ನು ಕೇಳಲಿಲ್ಲ, ನಾವು DC ಅವರ ಮನೆಯ ಜಾಮೀನನ್ನು ಕೇಳಲಿಲ್ಲ, ನಾವು ಕೇಳಿದ್ದು ನಮ್ಮ ಜಾಗನ್ನ ಕೇಳಿದ್ದು, ಅದಕ್ಕೂ ಇಲ್ಲಿ ತನಕ ಕೊಡಲಿಕ್ಕಾಗಲಿಲ್ಲ. ಇದನ್ನು ನಾವು ಸಾಧ್ಯವಾದಷ್ಟು ಮಟ್ಟಿನಲ್ಲಿ ಮಾಡಿದ್ದೇವೆ. ದಯವಿಟ್ಟು ಹೋರಾಟಗಾರರು ತಪ್ಪು ತಿಳ್ಕೊಳ್ಬೇಡಿ, ನಮಗೆ ಇದಕ್ಕಿಂತ ಹೆಚ್ಚಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಹೋರಾಟ ಪ್ರಜಾಪ್ರಭುತ್ವ ವೇದಿಕೆ, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಹೋರಾಟ ಮಾತ್ರ ಅಲ್ಲ, ನಮ್ಮೆಲ್ಲರ ಹೋರಾಟ. ಹಾಗಾಗಿ ನಿಮಗೆಲ್ಲಾದರೂ ತಪ್ಪು ಏನಾದರೂ ತೊಂದರೆ ಆಗಿದ್ದರೆ ಪ್ರಥಮತವಾಗಿ ನಿಮಗೆಲ್ಲರಿಗೂ ಕ್ಷಮೆಯನ್ನು ಕೇಳ್ತೇವೆ. ನಮ್ಮಲ್ಲಿಗೆ ಸಾಧ್ಯವಾದ ಮಟ್ಟಿನಲ್ಲಿ ನಾವು ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದೇ ರೀತಿ 11 ವರ್ಷದ ಹಿಂದೆ ಒಂದು ಘನಘೋರ ಘಟನೆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿತ್ತು. ಮತ್ತೆ ಮತ್ತೆ ಹೇಳ್ತೇನೆ, ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿತ್ತು. ಆ 11 ವರ್ಷದಿಂದ ಒಬ್ಬ ವ್ಯಕ್ತಿ ಹೋರಾಟ ಮಾಡ್ತಾ ಇದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಬಹುಶಃ ಬಹುಶಃ ನನಗೆ ಅನಿಸಿದ ಪ್ರಕಾರ ನಾನು ತಿಳ್ಕೊಳ್ಳೋದೇನಂತ ಕೇಳಿದರೆ, ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಅನಾಚಾರಗಳನ್ನು ನಿಲ್ಲಿಸಬೇಕಾದ್ರೆ ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಅವತ್ತು ಅಣ್ಣಪ್ಪ ಸ್ವಾಮಿ ತೀರ್ಮಾನ ಮಾಡಿ ಈ ಮಹೇಶಣ್ಣನ ಕೈಗೆ ಆ ನ್ಯಾಯದ ಒಂದು ಹೋರಾಟವನ್ನು ಕೈ ಕೊಟ್ಟಿದ್ದಾರೆ. ಇಲ್ಲದಿದ್ದರೆ ಈ ಮಹೇಶಣ್ಣ ಹೊರತುಪಡಿಸಿ ಬೇರೆ ಯಾರಾದರೂ ಹೋರಾಟ ಮಾಡ್ತಿದ್ರೆ ಇವತ್ತು ಮಣ್ಣಲ್ಲಿ ಮಣ್ಣಾಗ್ತಿದ್ರು ಏನೋ. ಅದಕ್ಕೋಸ್ಕರ ಮಹೇಶಣ್ಣನನ್ನು ಮುಂದೆ ಬಿಟ್ಟು ಅಣ್ಣಪ್ಪ ಸ್ವಾಮಿ ಹಿಂದೆ ನಿಂತು ಅವರನ್ನು ಕಾಪಾಡ್ತಿದ್ದಾರೆ. ಅದಕ್ಕೋಸ್ಕರವಾಗಿ ಮಹೇಶಣ್ಣ ಇವತ್ತು ಕೂಡ ಜೀವಂತವಾಗಿದ್ದಾರೆ. ಒಂದು ವೇಳೆ ಜೀವಂತ ಆಗದೆ, ಒಂದು ವೇಳೆ ಬೇರೆ ಯಾರೋ ಹತ್ತಿದ್ರೆ ಸೌಜನ್ಯ ತರಾನೇ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಿದ್ಲು. ಅದಕ್ಕೋಸ್ಕರವಾಗಿ ಮಹೇಶಣ್ಣನಿಗೆ ನಾವೆಲ್ಲರೂ ಅಭಿನಂದನೆ ಸಲ್ಲಿಸಬೇಕು. 11 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಾವೆಲ್ಲ 11 ವರ್ಷದಿಂದ ಅವ್ರ ಜೊತೆ ಇದ್ದೇವೆ. ಅವರು ಹೇಳುವಂಥ ವಿಚಾರ, ನೀವು ಯಾರೂ ಬರೋದಿದ್ರದೊಂದಿಲ್ಲ, ನಾನು ಒಬ್ಬನೇ ಹೋರಾಟ ಮಾಡ್ತೇನೆ ಅಂತ ಹೇಳುವಂಥ ಧೈರ್ಯ, ತಾಕತ್ತು, ಎದೆಗಾರಿಕೆಯನ್ನು ತೋರಿಸಿದಕ್ಕಂಥ ಒಬ್ಬ ವ್ಯಕ್ತಿ ಅಂತ ಹೇಳ್ತಿದ್ರೆ ಅದು ಮಹೇಶಣ್ಣ ಅಂತ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ. ಅವರು ಕಟ್ಟಿರತಕ್ಕಂಥ ಸಂಘಟನೆ ಒಬ್ಬ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ ಅಂತೇಳಿ ನನಗೆ ನೊಬೆಲ್ ಪ್ರಶಸ್ತಿಯಿಂದ ಬೇರೆ ಪ್ರಶಸ್ತಿ ಬೇಡ. ಇದು ಧರ್ಮದ ಹೋರಾಟ, ಇದು ಧರ್ಮದ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಕಳೆದ ಒಂದಷ್ಟು ವರ್ಷಗಳಿಂದ ನಾವು ಮಹೇಶಣ್ಣನ ಜೊತೆ ನಿಂತು ಧರ್ಮದ ಹೋರಾಟವನ್ನು ಮಾಡ್ತಾನೆ ಬಂದಿದ್ದೇವೆ. ಇನ್ನೂ ಕೂಡ ನಾವು ಮಾಡ್ತೇವೆ. ಯಾವುದಕ್ಕೂ ಜಗ್ಗೋದಿಲ್ಲ, ಯಾವುದಕ್ಕೂ ಬಗ್ಗೋದಿಲ್ಲ. ನ್ಯಾಯ ಸೌಜನ್ಯನಿಗೆ ಎಲ್ಲಿಯವರೆಗೆ ನ್ಯಾಯ ಸಿಗ್ತದೋ ಅಲ್ಲಿಯವರೆಗೆ ನಾವು ಹೋರಾಟ ಮಾಡೇ ಮಾಡ್ತೇವೆ. ಈ ಹೋರಾಟದಲ್ಲಿ ನಮ್ಮ ಪ್ರಾಣ ಹೋದ್ರೂ ತೊಂದರೆ ಇಲ್ಲ, ಈ ಹೋರಾಟದಲ್ಲಿ ನಮ್ಮ ಪ್ರಾಣ ಹೋದ್ರೂ ತೊಂದರೆ ಇಲ್ಲ. ನಾವು ಮಹೇಶಣ್ಣನ ಜೊತೆ ನಿಂತ್ಕೊಳ್ತೇವೆ. ಅದ್ಯಾವ ದುಷ್ಟ ಶಕ್ತಿಗಳು ಬಂದರೂ ಕೂಡ ಅದನ್ನು ಎದುರಿಸಲು ನಮ್ಮ ತಂಡ ರೆಡಿಯಾಗಿ ನಿಂತಿದೆ. ಅವರನ್ನ ದಾಟಿ ಹೋಗಬೇಕಾದ್ರೆ ನಮ್ಮನ್ನು ದಾಟಿ ಹೋಗಿ. ಖಂಡಿತವಾಗಿಯೂ ನಮ್ಮ ಜೊತೆ ಇರುವಂತಹ ಕಾರ್ಯಕರ್ತರು ಯಾವುದೇ ಪ್ರತಿಫಲ ಅಪೇಕ್ಷೆಯಲ್ಲಿ ಇರುವಂಥವರಲ್ಲ. ನಿರಂತರವಾಗಿ 11 ವರ್ಷದಿಂದ ಮಹೇಶಣ್ಣನ ಜೊತೆ ಒಂದು ಶಕ್ತಿಯಾಗಿ ನಿಂತುಕೊಂಡಿದ್ದೇವೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಭಾರಿ ಅಷ್ಟು ಅಪಪ್ರಚಾರಗಳು ನಡೀತಾ ಇದೆ. ದಯವಿಟ್ಟು ನಾನು ಹೇಳುವಂಥದ್ದು, ಇಲ್ಲಿ ಸೇರಿರತಕ್ಕಂಥ ವ್ಯಕ್ತಿಗಳಿಗೆ ಯಾವುದೇ ಅಪಪ್ರಚಾರಕ್ಕೆ ತಲೆಗೊಡಬೇಡಿ, ಯಾವುದೇ ಪ್ರಚಾರಕ್ಕೆ ತಲೆಗೊಡಬೇಡಿ. ಇದು ಸತ್ಯದ ಹೋರಾಟ, ಇದು ಧರ್ಮದ ಹೋರಾಟ, ಇದು ನ್ಯಾಯದ ಹೋರಾಟ. ನೀವು ಒಂದು ವೇಳೆ ಅಪಪ್ರಚಾರ ಮಾಡುವುದಾದರೆ ಅದು ಅಣ್ಣಪ್ಪ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ, ಇದರ ನೇತೃತ್ವ ವಹಿಸಿಕೊಂಡವರು ಮಹೇಶ್ ಶೆಟ್ರಲ್ಲ, ಅಲ್ಲಿರತಕ್ಕ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ. ನೀವೊಂದು ವೇಳೆ ಅಪಪ್ರಚಾರ ಮಾಡುವುದಾದರೆ ಅದು ಅವರಿಗೆ ಆಗ್ತದೆ. ಮಹೇಶ್ ಅಣ್ಣನಿಗೆ ಎಂಥದೇ ಅಪಪ್ರಚಾರ ಬಂದರೂ ಕೂಡ ಅವ್ರು ಹೇಳುವಂಥದ್ದು ಅಣ್ಣಪ್ಪ ಸ್ವಾಮಿ ನೋಡ್ಕೊಳ್ತಾನೆ, ನಂದೇನೇ ಇಲ್ಲ. ಒಂದು ವೇಳೆ ಈಗ ಕುಗ್ಲಿಲೂ ಇಲ್ಲ, ಜಗ್ಲಿಲಿಲ್ಲ, ಅವ್ರು ಹೇಳುವಂಥದ್ದು ಒಂದೇ, ನನ್ನ ಹೋರಾಟ ಅಲ್ಲ, ಇದು ಅಣ್ಣಪ್ಪನ ಹೋರಾಟ. ಅಣ್ಣಪ್ಪನ ಹೋರಾಟವನ್ನು ನಾನು ಒಂದು ನೆಪವಾಗಿ ಮಾಡ್ತಾ ಇದ್ದೇನೆ ಅಂತ ಅಷ್ಟೇ. ಅದಕ್ಕೋಸ್ಕರ ನಾವು ಎಲ್ಲರೂ ಈ ಒಂದು ವಿಚಾರದಲ್ಲಿ ಮಹೇಶಣ್ಣನ ಜೊತೆ ನಿಲ್ಲೇಬೇಕಾಗಿದೆ. ಇದು ಧರ್ಮ ಯುದ್ಧ ನಡೀತಾ ಇದೆ ಬಂಧುಗಳೇ, ಧರ್ಮ ಯುದ್ಧ ನಡೀತಾ ಇದೆ. ಮಹೇಶಣ್ಣ ಧರ್ಮದ ಪರವಾಗಿದ್ದಾರೆ. ಈ ಧರ್ಮದ ಪರವಾಗಿ ಅವತ್ತು ಕೂಡ ಕುರುಕ್ಷೇತ್ರದಲ್ಲಿ ನಡೆದದ್ದು ಪಾಂಡವರು ಕೇವಲ 5 ಜನ ಮಾತ್ರ ಇದ್ದದ್ದು. 101 ಜನ ಕೌರವರನ್ನ ಒಡೆದು ಉಳಿಸಿದಂತಹ ಇತಿಹಾಸ ನಾವೆಲ್ಲರೂ ನೋಡಿದ್ದೇವೆ, ಇವತ್ತು ಕೂಡ ನೋಡ್ತಾ ಇದ್ದೇವೆ. ಹಣಬಲ ಯಾವುದೇ ರೀತಿಯ ಪ್ರಬಲವಾದ ಬಲ ಇದ್ರೂ ಕೂಡ ಮಂಜುನಾಥ ಸ್ವಾಮಿಯನ್ನ, ಅಣ್ಣಪ್ಪ ಸ್ವಾಮಿಯನ್ನ ಮುಂದಡಿ ಇಟ್ಕೊಂಡು ನಾವು ಹೋರಾಟವನ್ನು ಪ್ರಾರಂಭಿಸಿದ್ದೇವೆ, ಹೋರಾಟವನ್ನು ಮಾಡೇ ಮಾಡ್ತೇವೆ ಅಂತ ಹೇಳ್ತಾ ಮತ್ತೊಂದಷ್ಟು ಅಪಪ್ರಚಾರಗಳಿದೆ. ಮಹೇಶ್ ಶೆಟ್ರು ಹಿಂದೂವಾದಿ ಅಲ್ಲ, ಅವರು ಹಿಂದುತ್ವದ ಕಮ್ಯುನಿಸ್ಟ್ವಾದಿ ಅಂತ. ಇಲ್ಲಿರತಕ್ಕಂಥ ಎಲ್ಲರ ಕುತ್ತಿಗೆಯಲ್ಲೂ ಕೂಡ ಶಾಲಿದೆ, ಇದು ಹಿಂದುತ್ವದ ಸಂಕೇತ. ಇಲ್ಲಿರತಕ್ಕಂಥ ಪ್ರತಿಯೊಬ್ಬರು ಕೂಡ ಶಾಲ ಹಾಕಿಕೊಂಡಿದ್ದಾರೆ. ಮೇಲೆ ಇರತಕ್ಕಂಥ ಎಲ್ಲ ಕೇಸರಿ ಕೂಡ ಇದು ಹಿಂದುತ್ವದ ಸಂಕೇತ. ನಾವು ಹಿಂದುತ್ವವನ್ನ ತಲೆ ಮೇಲೆ ಇಟ್ಕೊಂಡು ಹೊತ್ಕೊಂಡು ಪೂಜೆ ಮಾಡ್ತೇವೆ. ಸುಳ್ಳು ಅಪಪ್ರಚಾರವನ್ನ ಮಾಡಿ ನೀವು ಹೋರಾಟವನ್ನು ಹತ್ತಿಕ್ಕಿಸುವಂಥ ಕೆಲಸವನ್ನ ಮಾಡಬೇಡಿ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಇಲ್ಲಿಯವರೆಗೆ ನಾವು ಶಾಂತಿಯುತವಾದ ಹೋರಾಟವನ್ನು ಮಾಡಿಕೊಂಡು ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಯಾರ್ಯಾರು ಈ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಒಂದು ಪ್ರಾರಂಭ ಮಾಡಿದರು ಅಥವಾ ಶ್ರಮ ವಹಿಸ್ತಾ ಇದ್ರು, ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಶಾಂತಿಯುತವಾದ ಹೋರಾಟ ನಡೀತಾ ಇದೆ. ಶಾಂತಿಯುತ ಹೋರಾಟ ಮುಂದುವರಲಿಕ್ಕೆ ಅವಕಾಶ ಕೊಡಿ. ಒಂದು ವೇಳೆ ನೀವು ಕ್ರಾಂತಿಯುತ ಹೋರಾಟಕ್ಕೆ ಅವಕಾಶ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಕುರುಕ್ಷೇತ್ರವೇ ನಡಿಬೋದು. ಅದಕ್ಕೋಸ್ಕರ ಅವಕಾಶ ಕೊಡಬೇಡಿ. ಖಂಡಿತವಾಗಿ ಹೇಳ್ತಾ ಇದ್ದೇವೆ, ಕುರುಕ್ಷೇತ್ರ ನಡೆಯಕ್ಕೆ ಅವಕಾಶ ಬೇಡ. ಕುರುಕ್ಷೇತ್ರ ಇತಿಹಾಸವಾಗಿರಲಿ. ಸೌಜನ್ಯ ಹೋರಾಟ, ಸೌಜನ್ಯನ ನ್ಯಾಯ ಬೇಕು. ಸಂತೋಷ್ ರಾವನ್ನ ಅಪರಾಧಿ ಅಂತ ಬಿಂಬಿಸಿ 6.5 ವರ್ಷಗಳ ಕಾಲ ಜೈಲಲ್ಲಿ ಹಾಕಿದಿರಿ. 11 ವರ್ಷಗಳ ನಂತರ ಅವನು ನಿರಪರಾಧಿ ಅಂತ ಬಿಡುಗಡೆಗೊಳಿಸ್ತೀರಿ. ಹಾಗಾದ್ರೆ ಸೌಜನ್ಯನ ಅತ್ಯಾಚಾರ ಮಾಡಿದ ಹೌದಾ? ಸೌಜನ್ಯನ ಕೊಲೆ ಮಾಡಿದ್ದು ಹೌದಾ? ನಾವು ಹೇಳ್ತಾ ಇಲ್ಲ, ಡಾಕ್ಟರ್ ರಿಪೋರ್ಟ್ಗಳು ಹೇಳ್ತಾ ಇದ್ದಾವೆ. ಡಾಕ್ಟರ್ ರಿಪೋರ್ಟ್ ಏನು ಹೇಳ್ತದೆ? ಸೌಜನ್ಯಳನ್ನ ಒಬ್ಬ ಮಾತ್ರ ಅತ್ಯಾಚಾರ ಮಾಡಿದ್ದಲ್ಲ, ಹೆಚ್ಚು ಜನ ಅತ್ಯಾಚಾರ ಮಾಡಿರುವ ಸಾಧ್ಯತೆ ಇದೆ. ಹಾಗಾದ್ರೆ ಆ ಹೆಚ್ಚು ಜನಗಳು ಯಾರು? ಈ ಒಂದು ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಸಿಬಿಐ ದೇಶದ ಅತ್ಯುತ್ತಮ ತನಿಖಾ ತಂಡ, ಸಿಬಿಐ ಕೂಡ ಈ ಪ್ರಕರಣದಲ್ಲಿ ನ್ಯಾಯ ಒದಗಿಸಲಿಲ್ಲ. ಹಾಗಾದ್ರೆ ಯಾರು ನ್ಯಾಯ ಒದಗಿಸಿಕೊಡ್ಬೇಕು? ನಾವು ಯಾಕೆ ಈ ಕೆಲವರೆಲ್ಲ ನಮಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ನೀವು ಬೀದಿಯಲ್ಲಿ ನಿಂತು ಏನು ಭಾಷಣ ಮಾಡ್ತೀರಿ, ಬೊಬ್ಬೆ ಹೊಡಿತೀರಿ, ನೀವು ಹೋಗಿ ಕೋರ್ಟಿಗೆ ಹೋಗಿ ಅಂತ. ಅರೇ ಸ್ವಾಮಿ, ಕೋರ್ಟಲ್ಲೇ ನ್ಯಾಯ ಸಿಗ್ತಾ ಇಲ್ಲ.
ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ, ಇಲ್ಲಿ ಪ್ರಜೆಗಳೇ ಪ್ರಭುಗಳು. ಪ್ರಭುಗಳ ಮುಂದೆ ಹೇಳ್ತಾ ಇದ್ದೇವೆ ನಾವು, ಇಲ್ಲಿ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದ್ದಾರೆ. 11 ವರ್ಷಗಳಿಂದ ಸೌಜನ್ಯನ ತಾಯಿ ಬಂದು ನ್ಯಾಯ ಕೇಳ್ತಾ ಇದ್ದಾರೆ, ಭಿಕ್ಷೆ ಬೇಡ್ತಾ ಇದ್ದಾರೆ. ನಮ್ಗೆ ಯಾರಿಗೂ ನ್ಯಾಯ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ದುರಂತ ಮಾರಕವಾಗಿದೆ. ನಾವೆಲ್ಲರೂ ಒಟ್ಟಿಗೆ ನಿಂತು ಶಕ್ತಿಯುತವಾಗಿ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಇದೆ. ಖಂಡಿತವಾಗಿಯೂ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕಿದ್ದೇವೆ. ಹಾಗಾಗಿ ನೀವೆಲ್ಲರೂ ಕೂಡ, ನಾನೇ ಹೆಚ್ಚು ಮಾತಾಡಲಿಕ್ಕಿಲ್ಲ, ಯಾಕಂದ್ರೆ ತುಂಬ ಜನ ಹೋರಾಟಗಾರರು ಮಾತಾಡಲಿಕ್ಕಿದ್ದಾರೆ. ನೀವೆಲ್ಲರೂ CBI ಕೊಟ್ಟಂಥ ತೀರ್ಪಿನ ವರದಿಯನ್ನು ನೋಡಿ, ಅಲ್ಲಿ ಯಾವ ವರದಿಯನ್ನು ಕೊಟ್ಟಿದ್ದಾರೆ ಅದನ್ನು ಪ್ರತಿಯೊಬ್ಬರು ಗಮನಿಸಿ. ಸೌಜನ್ಯಳನ್ನು ಯಾವ ರೀತಿ ಅತ್ಯಾಚಾರ ಮಾಡಿದ್ದಾರೆ, ಅವರನ್ನು ಯಾವ ರೀತಿ ಕೊಲೆ ಮಾಡಿದ್ದಾರೆ, ಅಂಥ ಪಾಪಿಗಳಿಗೆ ಶಿಕ್ಷೆ ಆಗಲೇಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮಗೆ ಯಾರಿಗೂ ಮತ್ತೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ನಮಗೆ ಯಾರಿಗೂ ಧರ್ಮಸ್ಥಳದ ಧರ್ಮಾಧಿಕಾರಿಯ ಪಟ್ಟ ಬೇಡ. ನಮಗ್ಯಾರಿಗೂ ಧರ್ಮಸ್ಥಳದಲ್ಲಿರುವಂಥ ದೇವಸ್ಥಾನದ ಆಡಳಿತ ಮಂಡಳಿಯ ಅಧಿಕಾರ ಬೇಡ. ನಮಗೆ ಯಾರಿಗೂ ಧರ್ಮಸ್ಥಳದಲ್ಲಿರುವ ಹುಂಡಿಯ ದುಡ್ಡು ಬೇಡ. ನಮಗೆ ಬೇಕಾಗಿದ್ದುದು ಖಾಲಿ ಕೇವಲ ಸೌಜನ್ಯಳಿಗೆ ನ್ಯಾಯ. ಈ ನ್ಯಾಯಕ್ಕಾಗಿ ಮಾತ್ರ ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟ ಮುಂದುವರಿತಾ ಇದ್ದೇವೆ. ಯಾವ ರೀತಿಯ ಕುತಂತ್ರ ಮಾಡಿದ್ರು ಇದಕ್ಕೆ ಬಗ್ಗುವುದಿಲ್ಲ, ಜಗ್ಗುವುದಿಲ್ಲ. ಮಹೇಶಣ್ಣನೊಟ್ಟಿಗೆ ಪ್ರಾಣ ಹೋಗುವ ತನಕವೂ ಕೂಡ ನಾವು ಹೋರಾಟ ಮಾಡ್ತಾ ಇದ್ವಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ವಂದಿಸ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಅವಕಾಶ ಕೊಟ್ಟದಕ್ಕೆ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್.
ವಂದನೆಗಳು ಶ್ರೀಯುತ ಅನಿಲ್ ಕುಮಾರ್ ಅವರಿಗೆ.